ಎಲ್ರಿಗೂ ಕೂಡ ನಮಸ್ಕಾರ. ವರ್ಷದ ಆರಂಭದಲ್ಲಿ ಇದೇ ಶುಕ್ರವಾರ 2ನೇ ತಾರೀಕರಂದು ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಪುಣ್ಯಾರಾಧನೆ ಕುರಿತು ಸಾಲೋಟಗಿ ಗ್ರಾಮದಲ್ಲಿ ಶ್ರೀ ಸಂಗಮೇಶ್ವರ ಸ್ವಾಮೀಜಿಯವರ ವತಿಯಿಂದ ಸತ್ಸಂಗ ಸೌರಭ ಕಾರ್ಯಕ್ರಮವಿದ್ದು, ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸತ್ಸಂಗ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಇದರ ಜೊತೆಯಾಗಿ ಶಾಲಾ ಮಕ್ಕಳ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸುಗಮ ಸಂಗೀತ ಕಾರ್ಯಕ್ರಮವನ್ನು ಜರುಗುವುದು. ಸಾಯಂಕಾಲ 4 ಗಂಟೆಗೆ ಖ್ಯಾತ ಜಾನಪದೀಯ ಉಪನ್ಯಾಸಕರಾದಂಥ ಶ್ರೀ ಸಿದ್ದಪ್ಪ ಬಿದ್ರಿ ಸಾಕಿನ್ ಬೀಳಗಿ ಇವರ ವತಿಯಿಂದ ಹಳ್ಳಿ ಸೊಬಗು ಎಂಬ ಸಾಂಸ್ಕೃತಿಕ ಉಪನ್ಯಾಸ ಕಾರ್ಯಕ್ರಮವಿದ್ದು, ತಾವೆಲ್ಲರೂ ಕೂಡ ಈ ಉಪನ್ಯಾಸ ಕಾರ್ಯಕ್ರಮವನ್ನು ಸ್ವೀಕರಿಸಿ. ಸಾಯಂಕಾಲ 6 ಗಂಟೆಗೆ ಶ್ರೀಗಳ ಆಶೀರ್ವಚನ ಮತ್ತು ನುಡಿಮುತ್ತು ಕೇಳಲು ತಾವೆಲ್ಲರೂ ಕೂಡ ಕುಟುಂಬ ಸಮೇತ ಬಂದು ಈ ಸತ್ಸಂಗ ಕಾರ್ಯಕ್ರಮಕ್ಕೆ ವಿಶೇಷವಾದ ಮೆರುಗನ್ನು ತಂದು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಗುರುದೇವ ಆಶ್ರಮ ಸಾಲೋಟಗಿ ಇವರನ್ನು ಸಂಪರ್ಕಿಸಿ. ಈ ಆಧ್ಯಾತ್ಮಿಕ ಸತ್ಸಂಗ ಸೌರಭ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆರ್ಥಿಕ ಸ್ವಾಗತ, ಸುಸ್ವಾಗತ. ಧನ್ಯವಾದಗಳು.